ಹಾಯ್ ಎಲ್ರಿಗೂ ನಮಸ್ತೆ. Navya deviprasad nellyadi YouTube ಚಾನಲಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸಕಲೇಶಪುರ ದೊಡ್ಡತೊಪ್ಪಲಿನಲ್ಲಿ ಮತ್ತೆ ಭೂಕುಸಿತ, ಮಣ್ಣಿನಲ್ಲಿ ಸಿಲುಕಿಕೊಂಡ ವಾಹನಗಳು, ವಾಹನ ಸಂಚಾರ ಸ್ಥಗಿತ. ಭಾರೀ ಮಳೆಯಿಂದಾಗಿ ಸಕಲೇಶಪುರ ಮಾರ್ನಳ್ಳಿಯ ಮಧ್ಯೆ ದೊಡ್ಡತೊಪ್ಪಲ್ ಎಂಬಲ್ಲಿ ಮತ್ತೆ ಭಾರೀ ಪ್ರಮಾಣದ ಭೂಕುಸಿತ ಸಂಭವಿಸಿದೆ. ಮಣ್ಣು ರಸ್ತೆಗೆ ಬಂದಿದ್ದು, ಡಾಮರ್ ಹೇರಿಕೊಂಡು ಹೋಗುತ್ತಿದ್ದ ಟ್ಯಾಂಕರ್ ಮತ್ತು ಕಂಟೈನರ್ ವಾಹನ ಸಿಲುಕಿಕೊಂಡಿದೆ ಎಂಬ ಮಾಹಿತಿ ಲಭಿಸಿದೆ.
अरे सनवा जल्दी रे.
ಸರ್ ನೋಡಿ, ಇವಾಗ ರನ್ನಿಂಗಲ್ಲಿ ಮೂರು ಗಾಡಿ, ಒಂದು ಡಾಮರ್ ಗಾಡಿ, ಎರಡು ಕಂಟೈನರು, ಒಂದು ಕಂಟೈನರ್ ಪೂರ್ತಿ ಕೆಳಗಡೆ ಹೋಗಿದೆ. ನೋಡಿ, ಇದು ಲೈವ್ ವಿಡಿಯೋ ಈಗ ರನ್ನಿಂಗಲ್ಲಿ ಆಗಿರೋದು. ನೋಡಿ, ಡಾಮರ್ ಗಾಡಿ ನಡುವು ಇದರಲ್ಲಿ ಬಾಕಿ ಆಗಿದೆ. ಎರಡು ಕಂಟೈನರ್, ಒಂದು ಕೆಳಗಡೆ ಹೊಕ್ಕಾಗಿದೆ, ಇನ್ನೊಂದು ಮೇಲ್ಗಡೆ ಇದೆ.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.